ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi vlogs. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲ್ಲಾಗಿ ಬ್ಲೌಸ್ ಕಟ್ಟಿಂಗನ್ನು ಯಾವ ಥರ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದು ಯಾವುದೇ ಒಂದು ಸೈಜ್ ಬ್ಲೌಸ್ ಆಗಿರಲಿ, ಈ ಒಂದು ವಿಧಾನದಲ್ಲಿ ಬ್ಲೌಸನ್ನು ಕಟ್ ಮಾಡಿ ನೋಡಿ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ನಾನು ಬ್ಲೌಸ್ ಪೀಸನ್ನು ಎರಡು ಫೋಲ್ಡಿಂಗ್ಸಲ್ಲಿ ಫೋಲ್ಡ್ ಮಾಡಿಕೊಂಡು ಕ್ಲೋಸ್ ಪಾರ್ಟನ್ನು ನನ್ನ ಕಡೆಗೆ ಇರಿಸ್ಕೊಂಡಿದ್ದೀನಿ, ಓಪನ್ ಪಾರ್ಟನ್ನು ನನಗೆ ಆಪೋಸಿಟಲ್ಲಿ ಇಟ್ಕೊಂಡಿದ್ದೀನಿ. ನಾವೀಗ ಮೊದಲು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ನಾವು ಮೊದಲಿಗೆ ಬ್ಲೌಸ್ನ ಬಾಟಮಲ್ಲಿ ಕೆಳಭಾಗದಲ್ಲಿ ನೋಡಿ ಈ ಒಂದು 1/4 ಇಂಚು ಬಟ್ಟೆಯನ್ನು ಬಿಟ್ಕೊಂಡು ಒಂದು ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ರೀತಿಯಾಗಿ ಒಂದು 1/4 ಇಂಚು ಬಟ್ಟೆಯನ್ನು ಬಿಟ್ಕೊಂಡು ಮಾರ್ಕಿಂಗನ್ನು ಮಾಡಿಕೊಂಡು ಇದಕ್ಕೆ ಒಂದು ಲೈನನ್ನು ಕೂಡ ಡ್ರಾ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಲೈನನ್ನು ಡ್ರಾ ಮಾಡ್ಕೊಳ್ಳೋಣ. ಇದನ್ನು ಬೇಸ್ ಲೈನ್ ಅಂತ ತಿಳ್ಕೋಬೇಕು ನಾವು. ಯಾವುದೇ ಮೆಜರ್ಮೆಂಟ್ನ ತಗೊಂಡ್ರೂ ಈ ಬೇಸ್ ಲೈನ್ ಮೇಲೆಯಿಂದನೇ ನಾವು ತಗೋಬೇಕಾಗತ್ತೆ. ನಾನು ತಗೊಂಡಿರುವಂತಹ ಬ್ಲೌಸ್ನ ಉದ್ದ ಸುಮಾರು 15 ಇಂಚಿನಷ್ಟಿದೆ. ರೆಡಿ ಬಂದು 15 ಇದೆ. ಅಂದರೆ ಮೇಲೆ ಶೋಲ್ಡರ್ಗೊಂದು 1/4 ಇಂಚು ಬಟ್ಟೆ ನಾವು ಸ್ಟಿಚ್ ಹಾಕ್ಕೊಳ್ಲಿಕ್ಕೆ ಬೇಕಲ್ವ, ಅದನ್ನು ಬಿಟ್ಟು 15 ಇದೆ. ನಾನು ಅಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟಿಚ್ಚಿಂಗ್ಗೆ ಬಟ್ಟೆ ಬೇಕಲ್ವ, ಅದಕ್ಕೆ ಒಂದು ಎಕ್ಸ್ಟ್ರಾ 1/4 ಭಾಗ ಇಂಚನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು 15 ಕಾಲನ್ನು ಮತ್ತೊಂದು ಕಾರ್ನರಲ್ಲಿ ಕೂಡ ಮಾರ್ಕಿಂಗನ್ನು ಮಾಡಿಕೊಂಡು ಈ ರೀತಿಯಾಗಿ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಇದು ಕಟ್ಟಿಂಗ್ ಲೈನು. ಈಗ ಹಾಕ್ತಾ ಇರೋದು ನಾವು ಫಿನಿಶ್ ಆದರೆ ಅಲ್ಲಿಗೆ ಇರಬೇಕು, ಅದು ಸ್ಟಿಚಿಂಗ್ ಲೈನ್ ಆಗತ್ತೆ. ಈಗ ನಾನು ಬ್ಯಾಕ್ ಸೈಡ್ ನೆಕ್ ಡೆಪ್ತ್ ಬಂದುಬಿಟ್ಟು 10 ಇಂಚುಗಳಿದೆ. ನಾನು 10 ಇಂಚಿಗೆ ಮತ್ತೊಂದು ಮಾರ್ಕಿಂಗನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಬ್ಲೌಸ್ ಆಗಲಿ ನಾನು ಹೇಳ್ಕೊಟ್ಟಾಗೆ ಮಾರ್ಕ್ ಮಾಡಿ ಕರೆಕ್ಟಾಗಿ ನೀವು ಬ್ಲೌಸ್ ಕಟ್ಟಿಂಗನ್ನು ಮಾಡ್ಕೊಳ್ತೀರಾ. ನೋಡಿ, ಶೋಲ್ಡರ್ಸ್ ಬಂದು 5.5ಗೆ ನಾನು ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾರ್ಮ್ ಡೌನ್ ಬಂದುಬಿಟ್ಟು 6 ಇಂಚಿಗೆ ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಚೆಸ್ಟ್ ವಿಡ್ತ್ ಅಂದರೆ ಸುತ್ತಳತೆ ಎಷ್ಟಿರುತ್ತೋ ಅದನ್ನು 4ರಿಂದ ಡಿವೈಡ್ ಮಾಡಿಕೊಂಡು ನಾನು ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ 36 ಸೈಜ್ ಬ್ಲೌಸು, ಅದಕ್ಕೆ ನಾನು 9 ಇಂಚಸ್ಗೆ ಮಾರ್ಕಿಂಗನ್ನು ಮಾಡಿಕೊಂಡು ಖರ್ಚುಗಳಿಗೆ ಮತ್ತೊಂದು ಎಕ್ಸ್ಟ್ರಾ 2 ಇಂಚಸನ್ನು ಇಟ್ಕೊಂಡು ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಕೆಳಗಡೆ ಕೂಡ ಸೇಮ್ ನಮ್ಮ ಮೇಲೆ ಯಾವ ಥರ ಮಾರ್ಕ್ ಮಾಡಿಕೊಂಡ್ವೋ ಅದೇ ರೀತಿಯಾಗಿ ಮಾರ್ಕಿಂಗನ್ನು ಮಾಡಿಕೊಂಡು ನೋಡಿ, ವಿಡಿಯೋನಲ್ಲಿ ತೋರಿಸಿದ ಹಾಗೆ ಮಾರ್ಕಿಂಗ್ಸನ್ನು ಮಾಡ್ಕೊಳ್ಳಿ. ನೋಡಿ, ಮೇಲ್ಭಾಗದಲ್ಲಿ ಶೋಲ್ಡರ್ಸ್ 5.5 ತೊಗೊಂಡಿದ್ದೀವಲ್ವ, ಈ 5.5ಯನ್ನು ಮಾರ್ಕಿಂಗನ್ನು ಮಾಡಿಕೊಂಡು ಈ 5.5 ಡೌನ್ಗೆ ಮಾರ್ಕಿಂಗ್ ಮಾಡಿಕೊಂಡು ಈ ರೀತಿ ಹಾರ್ಮೋಲ್ ಹತ್ರ ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀವಿ. ಇದು ಫಿಟ್ಟಿಂಗ್ ಲೈನು, ಇದು ಕಟ್ಟಿಂಗ್ ಲೈನು, ಇದನ್ನು ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಈಗ 1.25 ಇಂಚಿನಷ್ಟು ಮೇಲ್ಭಾಗಕ್ಕೆ ಮತ್ತೊಂದು ಮಾರ್ಕನ್ನು ಮಾರ್ಕ್ ಮಾಡಿಕೊಂಡು ನೋಡಿ, ಈಗ ನಾವು ಡೌನು 6 ಇಂಚಸ್ ಇದೆ ಅಲ್ವಾ ಹಾರ್ಮ್ ಡೌನು, ಅದರಲ್ಲಿ ಅರ್ಧ ಅಂದರೆ 3 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ 3 ಪಾಯಿಂಟ್ಸು ಜಾಯಿನ್ ಆಗೋ ಥರ ಈ ರೀತಿಯಾಗಿ ಮಾರ್ಕಿಂಗನ್ನು ಮಾಡ್ಕೊಳ್ಳಿ. ಇದು ತುಂಬಾ ಸುಲಭವಾದಂತಹ ಪದ್ಧತಿ, ಆದರೂ ಕೂಡ ಪರ್ಫೆಕ್ಟ್ ಆದಂತಹ ಬ್ಲೌಸನ್ನು ನಾವು ಕಟ್ ಮಾಡ್ಕೋಬೋದು. ಈಗ ನೆಕ್ನ ಅಗಲ, ನೆಕ್ ವಿಡ್ತ್ ಬಂದು ನೆಕ್ನ ಅಗಲ ಬಂದುಬಿಟ್ಟು 2.5ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಕೆಳಭಾಗದಲ್ಲಿ ಸ್ವಲ್ಪ ವೈಡಾಗಿರಲಿ ಅಂತ 3 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಸ್ಕ್ವೇರನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ನೆಕ್ ವಿಡ್ತ್ ಇನ್ನೂ ತುಂಬ ಅಗಲಕ್ಕೆ ಬೇಕು ಅಂದರೆ ಮೇಲ್ಭಾಗದಲ್ಲಿ ಕೂಡ 3 ಇಂಚು, ಕೆಳಭಾಗದಲ್ಲಿ ಕೂಡ 3 ಇಂಚನ್ನು ಮಾರ್ಕ್ ಮಾಡ್ಕೋಬೋದು. ಅಂದರೆ ಸ್ವಲ್ಪ ವೈಡಾಗಿ ಬರುತ್ತೆ ನೆಕ್ ಅಷ್ಟೇ. ನೋಡಿ, ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ನ್ಯಾರೋ ಆಗಿ ನೆಕ್ ಬರುತ್ತೆ. ಇನ್ನೂ ನಮಗೆ ವೈಡಾಗಿ ಬೇಕು ಅಂದರೆ ಕೆಳಗಡೆ 4 ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಾವು ರೌಂಡನ್ನು ಹಾಕ್ಕೊಂಡ್ರೆ ನೆಕ್ನ ರೌಂಡ್ ಅನ್ನೋದು ಇನ್ನೂ ಚೆನ್ನಾಗಿ ಬರುತ್ತೆ. ಈಗ ಕೆಳಗಡೆ 9 ಇಂಚಸ್ ಇದೆ ಅಲ್ವಾ, 4 ಇಂಚಸ್ಗೆ ಒಂದು ಡಾಟನ್ನು ಮಾರ್ಕ್ ಮಾಡಿಕೊಂಡು ಟಕ್ನ ಉದ್ದ ಕೂಡ 3.5 ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಆ ಕಡೆ ಒಂದು ಅರ್ಧ ಇಂಚು, ಈ ಕಡೆಗೆ ಒಂದು ಅರ್ಧ ಇಂಚು ಇರೋ ಥರ ನಾನು ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನಾವು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳುವಾಗ ಸೊಂಟ ಲೂಸ್ ಆದರೆ ಮತ್ತೊಂದು ಅರ್ಧ ಇಂಚು ಎಕ್ಸ್ಟ್ರಾ ಅನ್ನು ಇಟ್ಕೊಂಡು ಮತ್ತೊಂದು ಸ್ಟಿಚ್ಚನ್ನು ಹಾಕ್ಕೋಬೋದು, ತೊಂದರೆ ಇಲ್ಲ. ಈ ರೀತಿಯಲ್ಲಿ ನಾವು ಈಗ ಮಾರ್ಕಿಂಗ್ ಏನು ಮಾಡ್ಕೊಂಡಿದ್ದೀವೋ ಸೇಮ್ ಮಾರ್ಕಿಂಗ್ಲ ಮೇಲೆ ನಾವು ಬ್ಲೌಸನ್ನು ಕಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀವಿ. ಯಾವುದೇ ಒಂದು ಬ್ಲೌಸ್ ಆಗಿರಲಿ, ನೀವೊಂದು ವಿಧಾನದಲ್ಲಿ ಕಟ್ ಮಾಡಿಕೊಂಡ್ರೆ ಬ್ಲೌಸ್ ಅನ್ನೋದು 100% ಪರ್ಫೆಕ್ಟಾಗಿ ಕೂಡ ಆಗತ್ತೆ. ಯಾವುದೇ ರೀತಿಯಾದಂತಹ ಕನ್ಫ್ಯೂಷನ್ಸ್ ಕೂಡ ಆಗೋದಿಲ್ಲ. ನೋಡಿ, ನಾವು ಎಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವೋ ಎಕ್ಸಾಕ್ಟಾಗಿ ಆ ಮಾರ್ಕಿಂಗ್ಸ್ಗಳ ಮೇಲೆ ನಾವು ಕಟ್ಟಿಂಗನ್ನು ಮಾಡ್ಕೋಬೇಕಾಗತ್ತೆ. ಈಗ ನಾನು ತುಂಬಾ ಈಸಿಯಾಗಿ ಫ್ರಂಟ್ ಪಾರ್ಟನ್ನು ಯಾವ ಥರ ಮಾರ್ಕ್ ಮಾಡ್ಕೊಬೇಕು ಅಂತ ಕೂಡ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಅತಿ ಅತಿ ಸುಲಭವಾದಂತಹ ವಿಧಾನ, ಖಂಡಿತ ಒಂದ್ಸಲಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಕ್ರಾಸಾಗಿ ಏನೂ ಕಟ್ ಮಾಡ್ಕೊಳ್ತಾ ಇಲ್ಲ, ಸ್ಟ್ರೈಟಾಗಿಯೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಮಗೆ ಬಟ್ಟೆಯಲ್ಲಿ ಎಷ್ಟಿದೆಯೋ ಅದನ್ನು ನೋಡ್ಕೊಳ್ತಾ ನಾವು ಈ ಒಂದು ಅಡ್ಜಸ್ಟ್ಮೆಂಟನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಕೂಡ ಇಟ್ಕೋಬೋದು, ಇಲ್ಲಾಂದರೆ ಇನ್ನೂ ಸ್ವಲ್ಪ ಕೆಳಭಾಗಕ್ಕೆ ಕೂಡ ಇಟ್ಕೊಂಡು ನಾವು ಅಡ್ಜಸ್ಟ್ಮೆಂಟನ್ನು ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ನೋಡಿ, ಇಲ್ಲಿ ಕೂಡ ಸೆಟ್ ಆಗುತ್ತೆ. ನಾನು ಕ್ರಾಸ್ ಪೀಸ್ ಆಗಿ ಏನು ಕಟ್ ಮಾಡ್ಕೊಳ್ತಾ ಇಲ್ಲ, ಸ್ಟ್ರೈಟ್ ಪೀಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಇದು ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಕೂರಿಸ್ಕೊಂಡು ನೋಡಿ, ಮುಂಭಾಗದಲ್ಲಿ ನೋಡಿ, ಕೆಳಭಾಗದಲ್ಲಿ ಮತ್ತೊಂದು ಅರ್ಧ ಇಂಚು ಸಾರಿ 1 ಇಂಚು ಎಕ್ಸ್ಟ್ರಾ ಮಾರ್ಜಿನನ್ನು ಮಾರ್ಕ್ ಮಾಡ್ಕೋಬೇಕು. ನಾವು ಬ್ಯಾಕ್ ಸೈಡ್ ಏನಪ್ಪ ಕಟ್ ಮಾಡ್ಕೊಂಡಿದ್ದೀವೋ ಅದಕ್ಕಿಂತ 1 ಇಂಚಿನಷ್ಟು ಎಕ್ಸ್ಟ್ರಾ ಬಟ್ಟೆಯನ್ನು ಮಾರ್ಕ್ ಮಾಡಿಕೊಂಡು ನಾವು ಕಟ್ಟಿಂಗನ್ನು ಮಾಡ್ಕೋಬೇಕು ಅಷ್ಟೇ. ಕರೆಕ್ಟಾಗಿ ಈ ಒಂದು ವಿಧಾನದಲ್ಲಿ ಕಟ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬಾ ಈಸಿಯಾದಂತಹ ಬ್ಲೌಸನ್ನು ಕಟ್ ಮಾಡ್ಕೋಬೋದು. ಯಾವುದೇ ರೀತಿ ಕನ್ಫ್ಯೂಷನ್ನು ಇರೋದಿಲ್ಲ, ಯಾವುದೇ ರೀತಿಯಲ್ಲಿ ಬ್ಲೌಸ್ ಹಾಳಾಗುವಂಥ ಚಾನ್ಸಸ್ ಕೂಡ ಇಲ್ಲ. ಈ ರೀತಿಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ನೆಕ್ನ ಡೌನ್ ಬಂದುಬಿಟ್ಟು ಬ್ಯಾಕ್ ಸೈಡ್ಗೆ 10 ಇಂಚಸ್ ತೊಗೊಂಡಿದ್ದೀನಿ. ಫ್ರಂಟ್ ಸೈಡ್ಗೆ ನನ್ನ ಬ್ಲೌಸ್ದು 6.5 ಇಂಚಸ್ ಇದೆ, 6.5 ಇದೆ. ನೀವು ಬೇಕಾಗಿದ್ದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಕೂಡ ಮಾಡ್ಕೋಬೋದು. ನಿಮ್ಮ ಬ್ಲೌಸ್ಗೆ ಎಷ್ಟಿದೆಯೋ ಅಷ್ಟು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೋಬೋದು. ನಾನೀಗ 6.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಬಟ್ ನೋಡಿ, ಈಗ ಇನ್ನೂ 1 ಇಂಚು ಎಕ್ಸ್ಟ್ರಾ ಮಾರ್ಕಿಂಗನ್ನು ಕೂಡ ಮಾಡಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅಲ್ಲಿಗೆ ಕೂಡ ಕಟ್ ಮಾಡಿ ನೋಡಿ, 6.5ಗಾದರೆ ಇಲ್ಲಿಗೆ ಬರುತ್ತೆ ನೋಡಿ, ಇಲ್ಲಿಗೆ ನೋಡಿ ಇನ್ನೊಂದು ಇಂಚು ಎಕ್ಸ್ಟ್ರಾ ಬೇಕು ನನಗೆ ಈಗ ಅಂತ ನಾನು ಇನ್ನೊಂದು ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ತೋರಿಸ್ಕೊಡ್ತೀನಿ ನೋಡಿ ಯಾವ ಥರ ಮಾರ್ಕ್ ಮಾಡ್ಕೊಳ್ತೀನಿ ನೋಡಿ. 1 ಇಂಚು ಕೆಳಗಡೆಗೆ ಮಾರ್ಕ್ ಮಾಡಿಕೊಂಡು ಸೇಮ್ ಆ್ಯಸ್ it is ಆಗಿ ಈ ರೀತಿ ಸ್ಕ್ವೇರನ್ನು ಡ್ರಾ ಮಾಡಿಕೊಂಡು ಈ ಕಾರ್ನರಲ್ಲಿ ಸ್ವಲ್ಪ ಕರ್ವನ್ನು ತಗೊಂಡ್ರೆ ನಮಗೆ ಎಷ್ಟು ಡೌನ್ಗೆ ಬೇಕೋ ಅಷ್ಟು ಡೌನ್ಗೆ ಮಾರ್ಕಿಂಗ್ ಆಯಿತು. ಈಗ ಬ್ಯಾಕ್ ಪಾರ್ಟನ್ನು ತೆಗೆದುಬಿಟ್ಟು ಈ ಮಾರ್ಕಿಂಗ್ಸ್ಗಳ ಮೇಲೆ ನಾವು ಇದನ್ನು ಪರ್ಫೆಕ್ಟಾಗಿ ಕಟ್ಟಿಂಗನ್ನು ಮಾಡ್ಕೊಬಿಡೋಣ. ಯಾವುದೇ ರೀತಿ ಯಾದಂತಹ ಕನ್ಫ್ಯೂಷನ್ ಕೂಡ ಆಗೋದಿಲ್ಲ. ತುಂಬ ಜನಕ್ಕೆ ಬ್ಯಾಕ್ ಪಾರ್ಟ್ ಆದರೆ ಈಸಿಯಾಗಿ ಕಟ್ ಮಾಡ್ಕೊಂಡ್ಬಿಡ್ತಾರೆ, ಫ್ರಂಟ್ ಪಾರ್ಟ್ಗೆ ಬಂದರೆ ಸ್ವಲ್ಪ ಕನ್ಫ್ಯೂಷನ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಅಂತ ನಾನು ಯೂಸ್ ಮಾಡುವಂಥ ಒಂದು ಸಿಂಪಲ್ ಮೆಥಡನ್ನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಅನುಕೂಲ ಆಗ್ಬೋದು. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ಇಲ್ಲಿ ನಾನು ಬೆಲ್ಟ್ ಪೀಸ್ನ ಉದ್ದ ಬಂದುಬಿಟ್ಟು 3.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅನದರ್ ಸೈಡಲ್ಲಿ ನಾನು 3 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇನ್ ಬಿಟ್ವೀನ್ 3.25ಗೆ ಮಾರ್ಕಿಂಗನ್ನು ಮಾಡಿಕೊಂಡು ಈ 3 ಡಾಟ್ಸ್ಗಳು ಕೂಡ ಜಾಯಿನ್ ಆಗೋ ಥರ ಈ ರೀತಿಯಾಗಿ ಕ್ರಾಸಾಗಿ ಮಾರ್ಕಿಂಗನ್ನು ಕೂಡ ಮಾಡಿಕೊಂಡು ಕಟ್ಟಿಂಗನ್ನು ಮಾಡ್ಕೊಳ್ತೀನಿ. ನೋಡಿ, ಈಗ ನೆಕ್ ಹತ್ರ ಬಂದ್ಬಿಟ್ಟು ಸಾರಿ ಹಾರ್ಮೋಲ್ ಹತ್ರ ಶೇಪ್ ತೆಗಿಬೇಕಲ್ವ, ಈ ಶೇಪ್ಗೆ ಅಂತ ಸ್ಕ್ವೇರನ್ನು ಮಾರ್ಕ್ ಮಾಡಿಕೊಂಡು ಒಂದು 1/4 ಇಂಚಿನಷ್ಟು ಡೆಪ್ತ್ಗೆ ಮಾರ್ಕ್ ಮಾಡಿಕೊಂಡು ಹಾರ್ಮೋಲ್ ಹತ್ರ ಶೇಪನ್ನು ಕೂಡ ತಗೊಳ್ತಾ ಇದ್ದೀವಿ.
ಈ ರೀತಿಯಾಗಿ ಬೆಲ್ಟ್ ಪೀಸಸ್ ಕೂಡ ರೆಡಿ ಆಗಿದೆ ಅಲ್ವಾ. ಈಗ ಡಾಟ್ಸನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀವಿ. ಈ ಉಕ್ಸ್ ಪಾರ್ಟ್ ಕಡೆಯಿಂದ 4 ಇಂಚಿಗೆ ಮಾರ್ಕಿಂಗನ್ನು ಮಾಡಿಕೊಂಡು ಇದರ ಉದ್ದ ಬಂದು 14 to 15 ಇದೆ ಅಲ್ವಾ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡು ಅಷ್ಟೇ ಇಲ್ಲ ಎಷ್ಟಾದರೂ ಇಲ್ಲಿ ನೋಡಿ, ಆ ಕಡೆ 1 ಇಂಚು ಈ ಕಡೆ 1 ಇಂಚಷ್ಟು ಮಾರ್ಕಿಂಗನ್ನು ಮಾರ್ಕ್ ಮಾಡಿಕೊಂಡು ಇದರ ಉದ್ದ ಬಂದು 2.5 ಇಂಚಿಗೆ ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಒಂದು ಲೈನನ್ನು ಹಾಕ್ಕೊಂಡು ಆ ಕಡೆ ಒಂದು ಈ ಕಡೆ 1 ಇಂಚಿಗೆ ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ಸ್ಕ್ವೇರ್ ಡ್ರಾ ಮಾಡಿಕೊಂಡ್ರೆ ಎಲ್ಲಿ ಪಾಯಿಂಟ್ ಬಂದಿದೆಯೋ ಅದರಿಂದ ಇದಕ್ಕೆ ಹೊಂದ್ಕೊಳ್ಳೋ ಥರ ನಾವು ಸ್ಕೇಲಿಂದ ಒಂದು ಲೈನನ್ನು ಹಾಕ್ಕೊಂಡು ಆ ಕಡೆಗೆ ಒಂದು 1/4 ಇಂಚು, ಇದರ ಉದ್ದ ಬಂದು 3.5ರಿಂದ 4 ಇಂಚು ಇಟ್ಕೋಬೋದು. ಮ್ಯಾಕ್ಸಿಮಮ್ 4, 3.5 ಇಟ್ಕೊಂಡ್ರೆ ಕೂಡ ಸಾಕಾಗತ್ತೆ. ಆ ಕಡೆ ಒಂದು 1/4 ಇಂಚು ಈ ಕಡೆ ಒಂದು 1/4 ಇಂಚು ಇರೋ ಥರ ಇಟ್ಕೊಂಡು ಈ ರೀತಿಯಾಗಿ ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ಥರ್ಡ್ ಡಾಟ್ ಬಂದು ಹುಕ್ಸ್ ಕಡೆ ಬರೋದು. ಇದರ ಉದ್ದ ಎಷ್ಟಿದೆಯೋ ಅದನ್ನು ನೋಡಿಕೊಂಡು ಅದರಲ್ಲಿ ಅರ್ಧಕ್ಕೆ ಒಂದು ಮಾರ್ಕಿಂಗನ್ನು ಮಾಡಿಕೊಂಡು ಇದರ ಉದ್ದ ಕೂಡ 2.5ರಿಂದ 3 ಇಂಚಿದ್ರೆ ಸಾಕಾಗತ್ತೆ. ಇಲ್ಲಿಗೆ ಒಂದು ಮಾರ್ಕಿಂಗನ್ನು ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊಂಡು ಆ ಕಡೆ ಒಂದು 1/4 ಇಂಚು ಈ ಕಡೆಗೆ ಒಂದು 1/4 ಇಂಚಷ್ಟು ಇಟ್ಕೊಂಡ್ರೆ ಸಾಕಾಗುತ್ತೆ. ಈಚ್ ಒನ್ ಡಾಟ್ನ ಅಂದರೆ ಒಂದು ಡಾಟಿಂದ ಇನ್ನೊಂದು ಡಾಟ್ಗೆ ಒಂದು 2.5 ಇಂಚಿನಷ್ಟು ಗ್ಯಾಪ್ ಆದರೆ ಇರಬೇಕು. ನೋಡಿ, ಕೆಳಭಾಗದಿಂದ 2.5 ಇಂಚಿಗೆ ಒಂದು ಮಾರ್ಕಿಂಗನ್ನು ಮಾಡಿಕೊಂಡು ಈ ರೀತಿಯಾಗಿ ಒಂದು ಸ್ಟ್ರೈಟ್ ಲೈನನ್ನು ಡ್ರಾ ಮಾಡ್ಕೊಂಡಿದ್ದೀನಿ. 2.5 ಇಂಚಿನಿಂದ ಈ ರೀತಿಯಾಗಿ ಡಾಟ್ಗಿಂತ ನಾವು ಮಾರ್ಕ್ ಮಾಡ್ಕೊಂಡಿರೋ ಡಾಟ್ಗಿಂತ ಒಂದು ಸ್ವಲ್ಪ ಕೆಳಭಾಗಕ್ಕೆ, ಅಂದರೆ ಮೇಲ್ಭಾಗದಲ್ಲಿ 1/4 ಇಂಚು ಬಿಟ್ಕೊಂಡು ಅದಕ್ಕಿಂತ ಒಂದು ಸ್ವಲ್ಪ ಕ್ರಾಸಾಗಿ ಡಾಟನ್ನು ವಿಡಿಯೋನಲ್ಲಿ ತೋರಿಸಿದ ಹಾಗೆ ಮಾರ್ಕಿಂಗನ್ನು ಮಾಡ್ಕೋಬೇಕಾಗತ್ತೆ. ಈಚ್ ಒನ್ ಡಾಟ್ಗಿಂತ ಡಿಸ್ಟೆನ್ಸು 2ರಿಂದ 2.5 ಆದರೂ ಕನಿಷ್ಠ ಪಕ್ಷ ಇರಬೇಕು. ಇದು ಬ್ಲೌಸು ಸೈಜ್ನ ಮೇಲೆ ಆಧಾರಿತವಾಗಿ ಡಾಟ್ಸ್ ಅನ್ನೋದು ಉದ್ದ ಮತ್ತು ಅಗಲ ವೇರಿಯೇಷನ್ ಆಗತ್ತೆ. ನೋಡಿದ್ರಲ್ವಾ? ಈಗ ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ ಆಯಿತು. ಈಗ ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಶಾರ್ಟ್ ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಬ್ಲೌಸನ್ನು ನೀಟಾಗಿ 4 ಫೋಲ್ಡಿಂಗ್ಸಲ್ಲಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೋಸ್ ಪಾರ್ಟ್ಸ್ ಎರಡು ಒಂದು ಕಡೆಗೆ ಬರೋ ಥರ ಫೋಲ್ಡಿಂಗನ್ನು ಮಾಡಿಕೊಂಡು ಕೆಳಭಾಗದಲ್ಲಿ ಒಂದು ಕಾಲು ಭಾಗದ ಇಂಚಿನಷ್ಟು ಬಟ್ಟೆಯನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ಟಿಚಿಂಗ್ ಅಂತ. ಇಲ್ಲಿ ಸ್ಲೀವ್ನ ಲೆಂತ್ ಬಂದು 5 ಇಂಚಸ್ ಇದೆ. 5 ಇಂಚಸ್ಗೆ ಒಂದು ಮಾರ್ಕಿಂಗನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇದರ ಉದ್ದ ಕೂಡ ಆಲ್ಮೋಸ್ಟ್ ಕರೆಕ್ಟಾಗಿದೆ. ನನಗೆ ಇಲ್ಲಿ ಹ್ಯಾಂಡ್ ಲೂಸ್ ಬಂದುಬಿಟ್ಟು 5.5 ಇಂಚಿದೆ. 5.5 ಇಂಚಿಗೆ ಒಂದು ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಹ್ಯಾಂಡ್ ಲೂಸ್ ಬಂದು 5.5 ಇದೆ. 5.5, ಸಾರಿ, ಇಲ್ಲಿ ನಾನು ವಿಡಿಯೋ ರೆಕಾರ್ಡ್ ಮಾಡುವಾಗ ಕ್ಲಿಪ್ಪಿಂಗ್ ಅನ್ನೋದು ಮಿಸ್ ಆಗಿಬಿಟ್ಟಿದೆ, ಅದಕ್ಕೆ ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಇಂಚಿನಷ್ಟು ಕೆಳಗಡೆ ಬೇಸ್ಗೆ ಅಂತ ಬಿಟ್ಕೊಂಡು ಇದರ ಉದ್ದ 5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಹ್ಯಾಂಡ್ ಲೂಸ್ ಬಂದುಬಿಟ್ಟು ನೋಡಿ, ಹ್ಯಾಂಡ್ ಲೂಸ್ ಬಂದುಬಿಟ್ಟು 5.5 ಇದೆ ಅಲ್ವಾ, 5.5ಗೆ ಒಂದು ಮಾರ್ಕ್ ಮಾಡಿಕೊಂಡು 2 ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಮೇಲ್ಭಾಗದಲ್ಲಿ ಅಂದರೆ 3 ಇಂಚು ಡೌನ್ಗೆ ಹೋಗಿ ಅಲ್ಲಿ 7.5 ಇಂಚಿಗೆ ಮಾರ್ಕನ್ನು ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಎಕ್ಸ್ಟ್ರಾ 2 ಇಂಚು ಮಾರ್ಜಿನನ್ನು ಬಿಟ್ಕೊಂಡು ಇಲ್ಲಿ ಕೂಡ ನಾವು ಮುಂಭಾಗದಲ್ಲಿ ಶೇಪನ್ನು ತಗೊಂಡಿದ್ದೀವಿ. ಈಗ ಇದನ್ನು ಕಟ್ ಮಾಡ್ಕೊಂಡಿದ್ದೀವಿ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ blouse cutting ಆಯಿತು ಅಂತ. Thank you.